ಬಿಸಿಲು ಸ್ವಲ್ಪ ನೆರಳಿಗೆ ಬಂದು ಚೆನ್ನಾಗಿತ್ತು ಸ್ವಾಮೀಜಿ. ಬಿಸಿಲು ಗಿಡ
ಅದು ಕಾಣಲಿ ಅಂತ ಏಕಶಿಲ. ಇನ್ನೂ ಸ್ವಲ್ಪ ಮುಂದೆ ಬರೋಣ. ಇದು ಅತ್ಯಂತ ಪ್ರಾಚೀನವಾದ ವಿಶೇಷವಾದ ಸನ್ನಿಧಿ, ನರಸಿಂಹನ ಸನ್ನಿಧಿ. ಕೆಂಪೇಗೌಡರು ಮತ್ತು ಸಾವನ್ರಾಯ ಅವರಾದ್ಮೇಲೆ ಕೆಂಪೇಗೌಡರು, ಸಾವನದುರ್ಗ, ಉತ್ತರಿದುರ್ಗ ಈ ಥರದ ಹಲವಾರು ಕೋಟೆಗಳನ್ನು ಕೆಂಪೇಗೌಡರು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಸಾವನದುರ್ಗದಲ್ಲಿ ನರಸಿಂಹನ ಸನ್ನಿಧಿ ಇರುವಂಥದ್ದು ಅತ್ಯಂತ ವಿಶೇಷ. ಅದರಲ್ಲೂ ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡದಾದ ನಮ್ಮ ಜಿಲ್ಲೆಯಲ್ಲಿ ಮಧುಗಿರಿಲಿದೆ. ಈ ಜಿಲ್ಲೆಯಲ್ಲಿ ಸಾವನದುರ್ಗದಲ್ಲಿರುವಂಥ ಏಕಶಿಲಾ ಬೆಟ್ಟ, ಅದಾದಮೇಲೆ ಶಿವಗಂಗೆ, ಅದೆಲ್ಲಕ್ಕಿಂತ ಇದು ಭಾಳ ದೊಡ್ಡದು ಅಂತೇಳಿ ಅನ್ನಿಸ್ತದೆ. ಇಲ್ಲಿ ಇನ್ನೂ ಮಾಡುವಂಥ ಕೆಲಸಗಳು ಭಾಳ ಇದ್ದಾವೆ. ಸರ್ಕಾರ ಆ ಕಡೆ ಗಮನ ಕೊಡಬೇಕು. ನಾವು ಒಂದು ಹೆರಿಟೇಜ್ ಟೂರಿಸಮ್ ಮಾಡಿ ಬೆಂಗಳೂರಿನ 1-1.5 ಕೋಟಿ ಜನಗಳಿಗೆ ಸರಿಯಾದ ಒಂದು ವೀಕ್ಷಣಾ ಸ್ಥಳಗಳಿಲ್ಲ. ಕೆಂಪೇಗೌಡರು ಅದೆಲ್ಲವನ್ನು ಕೂಡ ಮಾಡಿಟ್ಟು ಹೋಗಿದ್ದಾರೆ. ಬೆಂಗಳೂರಿನಿಂದ ಶುರುವಾದರೆ ಬೆಂಗಳೂರು ಕೋಟೆಯನ್ನು ನೋಡಿಕೊಂಡು ಸಾವನದುರ್ಗಕ್ಕೆ ಬಂದು, ಉತ್ತರದುರ್ಗಕ್ಕೆ ಬಂದು, ಆ ಕಡೆ ಶಿವಗಂಗೆ ಬೆಟ್ಟವನ್ನು ನೋಡಿಕೊಂಡು ಮತ್ತು ಆವತಿಯನ್ನು ನೋಡಿಕೊಂಡು ಬೆಂಗಳೂರಿಗೆ ಬರುವಂಥದ್ದಾಗಬೇಕು. ಈ ಥರದ ಒಂದು ಪಾರಂಪರಿಕ ತಾಣಗಳನ್ನು ಒಟ್ಟು ಮಾಡಿ ಬೆಂಗಳೂರು ಸುತ್ತಮುತ್ತಲೇ ಭಾಳ ದೊಡ್ಡ ದೊಡ್ಡ ಈ ರೀತಿ ಐತಿಹ್ಯ ಇರುವಂಥ ಸ್ಥಳಗಳಿದ್ದಾವೆ. ಅವನ್ನೆಲ್ಲ ನಮ್ಮ ಜನ ನೋಡಬೇಕು. ಆ ಥರದ ಒಂದು ಒನ್ ಡೇ ಟ್ರಿಪ್ಪನ್ನು ನೀವು ಸರ್ಕಾರದ ವತಿಯಿಂದಲೇ ಆಯೋಜನೆ ಮಾಡಿ ಅಂತ ಹೇಳಿದ್ದೀವಿ. ಅವರು ಅದನ್ನು ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಮಾಡ್ಬೋದು. ಆದರೆ ನಾವು ಕೇಳುವಂಥದ್ದು, ಇವಾಗೆಲ್ಲ ನೋಡ್ಕೊಂಡು ಬಂದೆ ನಾನು. ಅಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ, ಅದು ಭಾಳ ಪ್ರಾಚೀನವಾದ ದೇವಸ್ಥಾನ. ಇವೆಲ್ಲವನ್ನು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಒತ್ತು ಕೊಡಬೇಕು. ಆದಷ್ಟು ಬೇಗನೆ ಆ ಕಾರ್ಯಗಳು ನಡೀಲಿ. ಕೆಂಪೇಗೌಡರ ಆಶಯವನ್ನು ಮತ್ತೆ ಪುನರುತ್ಥಾನ ಮಾಡುವಂಥ ಕೆಲಸವನ್ನು ಸರ್ಕಾರಗಳು ಮಾಡಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹಳ ವಿಶೇಷ.
ನರಸಿಂಹಸ್ವಾಮಿ ನೋಡಿದಾಗ ಉದ್ಭವ ನರಸಿಂಹ, ಬಹಳ ದೊಡ್ಡ ಇತಿಹಾಸ ಇರುವಂಥ ಉದ್ಭವ ನರಸಿಂಹ, ಅವರನ್ನು ನೋಡೋದೇ ಒಂದು ದೊಡ್ಡ ಭಾಗ್ಯ ಅಂತೇಳಿ ನಾನಾದರೂ ಕೂಡ ಭಾವನೆ ಮಾಡ್ತೇನೆ. ಇವತ್ತು ನಮ್ಮ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿರವರು ಮತ್ತು ಅವರ ಕುಟುಂಬ ವರ್ಗದವರು ಇವತ್ತು ಬಹಳ ದೊಡ್ಡ ಸೇವೆಯನ್ನು ಇವತ್ತು ಸಲ್ಲಿಸಿ, ನಾನಂತೂ ಇಲ್ಲಿಗೆ ಬಂದಿರಲಿಲ್ಲ, ಅವರ ನೆಪದಲ್ಲಿ ಇವತ್ತು ನಾನು ನರಸಿಂಹನ ದರ್ಶನ ಮಾಡುವಂಥ ಒಂದು ಸದಾವಕಾಶ ಆಯಿತು. ಭಾಳ ಸಂತೋಷ. ಅವರು ಇವತ್ತು ನವ ನರಸಿಂಹ ವಜ್ರ ಕವಚವನ್ನು ಭಗವಂತನಿಗೆ ಸುಮಾರು 32 kg ಬೆಳ್ಳಿಯ ವಜ್ರ ಕವಚವನ್ನು ಇವತ್ತು ಅದಕ್ಕೆ ಬಹುಶಃ ಭಾಳ ಇವತ್ತಿನ ವೆಚ್ಚ 70-80 ಲಕ್ಷ ಆಗ್ಬೋದು, ಇಲ್ಲ 60-70 ಲಕ್ಷ ಮೀರ್ಬೋದು. ಇವತ್ತೆಲ್ಲ ನೀವು ನೋಡ್ತಾ ಇದ್ದೀರಿ. ಅಂಥದ್ರಲ್ಲೂ ಕೂಡ ಅವ್ರಿಗೆ ಇಲ್ಲೊಂದು ಸೆಂಟಿಮೆಂಟು. ನಾನು ಕೇಳಿದೆ, ಇದು ನಿಮ್ಮ ಮನೆ ದೇವರು? ಇಲ್ಲ, ನಮ್ಮ ಇಷ್ಟ ದೇವರಿದು, ಲಕ್ಷ್ಮೀ ನಮ್ಮ ಮನೆ ದೇವರು ಹಾಗೆ ಅಂತ ಡಾಕ್ಟ್ರ್ ಹೇಳ್ತಾ ಇದ್ದರು. ಆ ಥರದ ಒಂದು ಇಷ್ಟ ದೇವರಿಗೆ, ನರಸಿಂಹನಿಗೆ, ನರಸಿಂಹನ ಇದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ನಾವೆಲ್ಲ ಕೃತಜ್ಞರಾಗಿರ್ಬೇಕಾಗ್ತದೆ. ಆ ದಶಾವತಾರಗಳಲ್ಲಿ ನರಸಿಂಹನು ಕೂಡ ಒಬ್ಬರು. ಜಗತ್ತಿನಲ್ಲಿ ಅಸುರ ಶಕ್ತಿಗಳು ಹೆಚ್ಚಾದಾಗ ನರಸಿಂಹ ನರನೂ ಅಲ್ಲ, ಈ ಕಡೆ ಪ್ರಾಣಿಯೂ ಅಲ್ಲ, ಪಶುವೂ ಅಲ್ಲ, ಯಾವುದೂ ಆಗಬಾರ್ದು ಹಾಗೆ ಅಂತೇಳಿ ವರ ಕೇಳ್ತಾನೆ. ಅದನ್ನೆಲ್ಲ ನೀವು ತಿಳ್ಕೊಂಡಿದ್ದೀರಿ. ಮತ್ತು ಒಳಗು ಹೊರಗು ಎಲ್ಲೂ ಕೂಡ ನನ್ನ ಹತ್ಯೆ ಆಗಬಾರ್ದು ಹಾಗೆ ಅಂತ. ಅಂದರೆ ಭಗವಂತ ಡಾಕ್ಟ್ರು ಹೌದು, ಸೈಂಟಿಸ್ಟ್ ಹೌದು, ಇಂಜಿನಿಯರ್ ಹೌದು ಅನ್ನೋದಕ್ಕೆ ನಮಗೆ ಪುರಾಣಗಳಲ್ಲಿ ಸಾವಿರಾರು ಉದಾಹರಣೆಗಳು ಸಿಗ್ತವೆ. ನರಸಿಂಹನ ಅವತಾರ ತಾಳಿ ಹಿರಣ್ಯಕಶಿಪುವನ್ನು ವಧೆ ಮಾಡ್ತಾನೆ, ಅದೆಲ್ಲರಿಗೂ ಗೊತ್ತಿರುವಂಥದ್ದೇ. ಹಾಗಾಗಿ ದಶಾವತಾರಗಳು ಸುಮ್ಮನೆ ಆದದ್ದಲ್ಲ, ಎಲ್ಲದಕ್ಕೂ ಕೂಡ ಒಂದು ದೊಡ್ಡ ಕಾರಣ ಇದೆ. ಆ ಕಾರಣ ಮತ್ತು ಕರ್ತೃ ಎರಡೂ ಕೂಡ ಭಗವಂತನೇ. ಅವನ ಲೀಲಾ ವಿನೋದಗಳು ಇವೆಲ್ಲ. ನಾವೆಲ್ಲ ಈ ಬ್ರಹ್ಮಾಂಡದಲ್ಲಿ ಒಂದಷ್ಟು ನಾವು ಸಮಯಕ್ಕೋಸ್ಕರ ವಿಸಿಟ್ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಅದರಿಂದ ನಮಗಿಂಥ ಅವಕಾಶಗಳು ಸಿಗ್ತವೆ, ಸೇವೆ ಮಾಡುವಂಥ ಅವಕಾಶಗಳು ಸಿಗ್ತವೆ. ಯಾಕಂದರೆ ಇಡೀ ಬ್ರಹ್ಮಾಂಡವೇ ಅವಂದಾದ್ರಿಂದ ಕೊಡೋದೇ ಏನಿಗೆ ನಾವು, ಅದರಿಂದ ಅವನೇ ಓನರು, ನಾವೆಲ್ಲ ಸುಮ್ಮನೆ ಟೆನೆಂಟ್ಸು. ಅದರಿಂದ ಭಗವಂತ ನಮ್ಮ ಕೈಲಿ ಆ ಸೇವೆ ಮಾಡಿಸ್ಕೊಳ್ತಾನೆ ಹಾಗೆ ಅಂತ ಹೇಳಿದ್ರೆ ಇದೊಂದು ಇತಿಹಾಸದಲ್ಲಿ ದಾಖಲೆ ಆಗುವಂಥ ಕೆಲಸ. ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರಿಗೂ ಮತ್ತು ಅವರ ಕುಟುಂಬ ವರ್ಗದವ್ರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ದೇವರ ಕೆಲಸಗಳು, ದೇವರ ಸೇವೆಗಳು ಅವರ ಕುಟುಂಬ ಹಿಂದಿನಿಂದಲೂ ಕೂಡ ನಮ್ಮ ಶ್ರೀ ಕ್ಷೇತ್ರದಲ್ಲಿ ಅವರ ಕುಟುಂಬದ ವತಿಯಿಂದ ಸುಮಾರು 55 ಅಡಿ ಎತ್ತರದ ಒಂದು ದೊಡ್ಡ ರಥವನ್ನು ಅವರಣ್ಣ ಶಾಂತರಾಜ್ ಅಂತ ಹೇಳಿದರು, ಅವರೆಲ್ಲರೂ ಸೇರಿಕೊಂಡು ಮಠಕ್ಕೆ, ಶ್ರೀಮಠಕ್ಕೆ ಅರ್ಪಣೆ ಮಾಡಿದ್ದಾರೆ. ಆ ಥರದ್ದೇ ಒಂದು ಬಹಳ ಹಿಂದಿನಿಂದಲೂ ಕೂಡ ಅವರ ಕುಟುಂಬ ದೇವತಾ ಕಾರ್ಯಗಳಲ್ಲಿ ಬಹಳ ತೊಡಗಿಸ್ಕೊಂಡು ತಮ್ಮನ್ನು ತಾವು ಅರ್ಪಿಸ್ಕೊಂಡು ಸೇವೆ ಮಾಡುವಂಥ ಒಂದು ಕುಟುಂಬ. ಅವರೆಲ್ಲರಿಗೂ ಕೂಡ ಮತ್ತು ನರಸಿಂಹನ ಭಕ್ತರೆಲ್ಲರಿಗೂ ಕೂಡ ಭಗವಂತ ನರಸಿಂಹಸ್ವಾಮಿ ಸದಾ ಒಳಿತನ್ನು ಕರುಣಿಸಲಿ ಹಾಗೆ ಅಂತೇಳಿ ಸರ್ಕಾರ ಇಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಭಾಳ ಮುಖ್ಯವಾಗಿ ಇಲ್ಲಿಗೆ ಏನು ಬೇಕಾದರೂ ಮಾಡ್ಬೋದು. ಪ್ರವಾಸೋದ್ಯಮ ಅಷ್ಟು ವಿಪುಲವಾದ ಅವಕಾಶ ಈ ಸಾವಂದುರ್ಗದಲ್ಲಿದೆ. ಅದರಿಂದ ಸರ್ಕಾರ ತತ್ಕ್ಷಣ ಎಚ್ಚೆತ್ಕೊಂಡು ಮಾಗಡಿ ಕೋಟೆಯನ್ನು ಮತ್ತೆ ಜೀರ್ಣೋದ್ಧಾರ ಮಾಡುವಂಥ ಕೆಲಸ ಮಾಡಬೇಕು. ಅದರ ಜೊತೆಗೆ ಇಲ್ಲಿಗೆ ಒಂದು ರೋಪ್ವೇ ವ್ಯವಸ್ಥೆಗಳನ್ನು ಮಾಡಿ ಬೇಕಾದಷ್ಟು ಮೂಲಭೂತ ಸೌಕರ್ಯಗಳನ್ನು ಸೃಷ್ಟಿ ಮಾಡಿ ಇಲ್ಲಿ ಬಂದು ಭಗವಂತನ ದರ್ಶನ ಮಾಡಿ ಮೇಲೂ ಕೂಡ ಇದೆಯಾ ಬಸವಣ್ಣ, ಅಲ್ಲಿ ರೋಪ್ ವೇನಲ್ಲಿ ಹೋಗಿ ಅಲ್ಲಿ ಕೂಡ ಆಂಜನೇಯನ ಬಸವಣ್ಣ ಅವರ ದರ್ಶನ ಮಾಡುವಂಥ ಆ ಕೆಲಸಗಳನ್ನು ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ತತ್ಕ್ಷಣ ಮಾಡಲಿ. ಬಹುಶಃ ಇದು ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೇರಿಕೊಂಡಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಆದಷ್ಟು ಬೇಗನೆ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರಿನಲ್ಲಿ ಕೂಡ ನಾವು ಅಡಿಪಾಯವನ್ನು ಹಾಕಿಸಿದ್ರು ಜೂನಲ್ಲಿ, ಅದು ಕೂಡ ಇನ್ನೂ ಕಾರ್ಯ ಪ್ರಾರಂಭ ಆಗಿಲ್ಲ. ಅದರಿಂದ ಕನಿಷ್ಠ ಒಂದು 500 ಕೋಟಿ ಆದರೂ ತತ್ಕ್ಷಣ ಸರ್ಕಾರ ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಟ್ಟು ತತ್ಕ್ಷಣವೇ ಈ ಎಲ್ಲ ಸಾವಂದುರ್ಗ, ಹುತ್ರಿದುರ್ಗ, ಮಾಗಡಿ ಕೋಟೆ, ಶಿವಗಂಗೆ ಮತ್ತು ಆವತಿ ಎಲ್ಲ ಕೋಟೆಗಳನ್ನು ಕೂಡ, ಬೆಂಗಳೂರು ಕೋಟೆ ಇವೆಲ್ಲವನ್ನು ಕೂಡ ಅಭಿವೃದ್ಧಿ ಮಾಡಿ ಒಂದು ಹೆರಿಟೇಜ್ ಪಾರಂಪರಿಕ ಪ್ರವಾಸಿ ತಾಣಗಳನ್ನಾಗಿ ಘೋಷಣೆ ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಕೆಂಪಾಪುರ ಅಭಿವೃದ್ಧಿ ಕಡಿಮೆ ಆಗಿದೆ ಅಂತ ಕೆಂಪೇಗೌಡ ವೀರ ಸಮಾಧಿ.
ಹೌದು, ಅದು ನಮ್ಮ ಆಶಯ. ಭಾಳ ಡಿಲೇ ಆಯಿತು, ತುಂಬ ಡಿಲೇ ಆಯಿತು. ಈಗ ಲ್ಯಾಂಡ್ ಅಕ್ವಿಸಿಷನ್ ಪ್ರೋಸೆಸ್ಸು ಕಂಪ್ಲೀಟ್ ಆಗಿರಬೇಕು ಅಂತೇಳಿ ನಾನು ಭಾವಿಸ್ತೇನೆ. ಅದು ವಿಶ್ವಮಟ್ಟದಲ್ಲಿ ಕೆಂಪೇಗೌಡರ ಐಕ್ಯ ಸ್ಥಳ ಅಭಿವೃದ್ಧಿ ಆಗಬೇಕು.
ವೀರ ಸಮಾಧಿ.
ಸರ್ಕಾರ ಆ ಕಡೆ ಗಮನ ಹರಿಸ್ಲಿ. ನಾನು ನಿಮ್ಮ ಶಾಸಕರು ಸಿಕ್ಕಾಗೆಲ್ಲ ಅದನ್ನು ಕೇಳ್ತಾ ಇರ್ತೀನಿ. ಅವರೆಲ್ಲ ಭಾಳ ದೊಡ್ಡ ಯೋಜನೆಯನ್ನು ಇನ್ನೂ ಭಾಳ ಚೆನ್ನಾಗಿ ನಾವು ಮಾಡಿದ್ದೇವೆ ಹಾಗೆ ಅಂತೇಳಿ ಹೇಳ್ತಾ ಇರ್ತಾರೆ. ಅದರಿಂದ ಅದನ್ನು ತತ್ಕ್ಷಣವೇ ಸರ್ಕಾರ ಕೈಗೆತ್ಕೊಂಡು ಈ ಎಲ್ಲ ಕಾರ್ಯಗಳನ್ನ, ಇವೆಲ್ಲವೂ ಕೂಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬರ್ತವೆ. ಅದರಿಂದ ಅವರು ತತ್ಕ್ಷಣ ಎಚ್ಚೆತ್ಕೊಂಡು ಮತ್ತು ಕನಿಷ್ಠ ಒಂದು 500 ಕೋಟಿ ಏನಕ್ಕೂ ಸಾಲೋದಿಲ್ಲ. ಇವಾಗೆಲ್ಲ ನಾವು ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿ ಪ್ರಾಧಿಕಾರಗಳನ್ನ ನೋಡಿದ್ರೆ ಒಂದೊಂದು ಸಾವಿರ, 1,500 ಕೋಟಿ ಖರ್ಚು ಮಾಡಿದ್ದಾರೆ. ಅಂಥದ್ರಲ್ಲಿ ಕೆಂಪೇಗೌಡರಿಗೆ ಮೊದಲನೇ ಹಂತವಾಗಿ 500 ಕೋಟಿ ಬಿಡುಗಡೆ ಮಾಡಿ ಈ ಎಲ್ಲ ಕೋಟೆಗಳನ್ನು, ಎಲ್ಲ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡುವಂಥ, ಪುನರುತ್ಥಾನ ಮಾಡುವಂಥ ಕೆಲಸವನ್ನು ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.